ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಉಚಿತ gruhalakshmiyojane ಹಣ ಇನ್ನೂ ಬಂದಿಲ್ಲ ಬಂದಿಲ್ಲ ಅನ್ನೋದು ಎಲ್ಲರಿಗೂ ಕೂಡ ಒಂದು ಡೌಟ್ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಸರ್ಕಾರ ಏನ್ ಹೇಳ್ತಿದೆ, ಹಣವನ್ನ ಜಮಾ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುವಂತದ್ದು ದಿನಾಂಕ ಫಿಕ್ಸ್ ಆಗಿದೆ. ಅದರ ಜೊತೆಗೆ ಸಾಕಷ್ಟು ಜನರ ಮಹಿಳೆಯರ ಖಾತೆಗೆ ಹಣ ಕೂಡ ಜಮಾ ಆಗಿದೆ. ಇದನ್ನ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ಅವ್ರು ಏನ್ ಮಾತಾಡಿದ್ದಾರೆ ಅನ್ನೋದ ವಿಡಿಯೋ ಕ್ಲಿಪ್ಪಿಂಗ್ ಕೂಡ ಆಡ್ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ಯಾವ ಯಾವ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಜಮಾ ಆಗಿದೆ. ಇದೇ ತಿಂಗಳು ಜುಲೈಯಲ್ಲಿ ನಿಮ್ಗೆ ಟೋಟಲ್ ಆಗಿ ಎರಡು ಕಂತಿನ ಹಣ ಅಂದ್ರೆ ನಾಲ್ಕು ಸಾವಿರ ಸೊ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಸ್ನೇಹಿತರೆ. ಹಾಗಾದ್ರೆ ಯಾವ ಡೇಟ್ ಅಲ್ಲಿ ಜಮಾ ಆಗತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ದಯವಿಟ್ಟು ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ. ಹಾಗೇನೆ ಸಾಧ್ಯವಾದಷ್ಟು ಮಟ್ಟಿಗೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗಾಗಿರ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಹೇಳೋದಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಕೂಡ ಬಂದಿಲ್ಲ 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 ಅನ್ನೋದು ಎಲ್ಲರ ಕ್ವಶನ್ ಅಂತಾನೆ ಹೇಳ್ಬೋದು. ಅದ್ರಲ್ಲಿ ಎಲ್ಲೋ ಒಬ್ರು ನಮಗ್ ಬಂದಿದೆ ಅಂತ ಕಮೆಂಟ್ ಮಾಡ್ಬಿಡ್ತೀರಾ, ರಿಟರ್ನ್ ಯಾವ ಡಿಸ್ಟ್ರಿಕ್ಟ್ ನಿಮ್ದು, ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ ಅಂತ ಕೇಳಿದ್ರೆ ಯಾರು ಕೂಡ ರಿಪ್ಲೈ ಮಾಡಲ್ಲ. ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ, ನಾವು ಹಣವನ್ನ ಜಮಾ ಮಾಡಿರುವಂತದ್ದು ಹಂಡ್ರೆಡ್ ಪರ್ಸೆಂಟ್ ನಿಜ. ಈಗಾಗಲೇ ಜೂನ್ ಇಪ್ಪತ್ತೆಂಟನೇ ತಾರೀಕೆ ಜಮಾ ಮಾಡಬೇಕಿತ್ತು, ಬಟ್ ಹಣ ಜಮಾ ಆಗಿಲ್ಲ. ಆದ್ರೆ ನಮ್ಮ ಕಡೆಯಿಂದ ಟ್ರೆಜರಿ ಇಂದ ಡಿ ಬಿ ಟಿ ಮುಖಾಂತರ ನಾವು ಹಣವನ್ನ ಟ್ರಾನ್ಸ್ಫರ್ ಮಾಡ್ಬಿಟ್ಟಿದೀವಿ. ಹನ್ನೊಂದನೇ ಕಂತಿನ ಹಣ ಹೋಗ್ಬಿಟ್ಟಿದೆ. ಆದ್ರೆ ನಾವು ಇಲ್ಲಿ ಯಾರೆಲ್ಲ ಎಸ್ ಸಿ ಎಸ್ ಟಿ ಮಹಿಳೆಯರಿರ್ತಾರ ಅವರಿಗೆ ನಾವು ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣವನ್ನ ಆಲ್ರೆಡಿ ಜಮಾ ಮಾಡಿದೀವಿ ಅಂತ ಒಂದು ಕ್ಲಾರಿಟಿಯನ್ನ ಕೊಟ್ಬಿಟ್ಟಿದ್ದಾರೆ ಸ್ನೇಹಿತರೆ. ಸೊ ನಿಮ್ಗೆ ಏನಾದ್ರೂ ಬಂದಿದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೇನೆ ಇಲ್ಲಿ ಬೇರೆ ಬೇರೆ ಯಾವ್ದಾದ್ರು ಮಹಿಳೆಯರಿಗೆ ಹನ್ನೊಂದನೇ ಕಂತಿನ ಹಣ ಬೇರೆ ಊರಿನ ಮಹಿಳೆಯರಿಗೆ ಬಂದಿದ್ರು ಕೂಡ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಸ್ಟಾಪ್ ಆಗತ್ತೆ ಅನ್ನೋದು ಒಂದು ಡೌಟ್. ಅಂದ್ರೆ ಇಲ್ಲಿ ನೋಡ್ಬೋದು, ಇನ್ನು ಮುಂದೆ ಯಾವುದೇ ಯೋಜನೆಗಳು ಕೂಡ ಇರೋದಿಲ್ಲ. ಅದರಲ್ಲೂ ಕೂಡ ನೀವು ನೋಡ್ಬೋದು ಸಾಕಷ್ಟು ಕಡೆಯಲ್ಲಿ ಚರ್ಚೆಗಳು ಕೂಡ ಉಂಟಾಗ್ತದೆ. ಏನಂತಂದ್ರೆ ಬೇರೆ ಯೋಜನೆಗಳಿಗೆ ಇಟ್ಟಿರುವಂತಹ ಹಣವನ್ನ ಸರ್ಕಾರ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಹಾಗೆ ಫ್ರೀ ಬಸ್ ವ್ಯವಸ್ಥೆ ಇರ್ಬೋದು, ಬೇರೆ ಬೇರೆ ಯೋಜನೆಗಳು ಉಪಯೋಗಿಸ್ಕೊಂತ ಇದೆ ಈ ಗ್ಯಾರಂಟಿ ಯೋಜನೆಗಳಿಗಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಸರ್ಕಾರದಲ್ಲಿ ಹಣ ಇಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಸೊ ಜನರು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಗ್ಯಾರಂಟಿ ಯೋಜನೆಗಳಿಗಂತ ಇಟ್ಟಿರುವಂತಹ ಮೀಸಲಾತಿ ಹಣ ಆಲ್ರೆಡಿ ಖಾಲಿ ಆಗ್ಬಿಟ್ಟಿದೆ. ಸೊ ಬೇರೆ ಯೋಜನೆಗಳಂತ ಏನ್ ಇಟ್ಟಿರ್ತಾರಲ್ವಾ, ಆ ಯೋಜನೆಗಳಿಗಿರುವಂತಹ ಹಣವನ್ನ ಉಪಯೋಗಿಸ್ಕೊಂಡು ಸರ್ಕಾರ ಈ ಯೋಜ ಐದು ಯೋಜನೆಗಳಿಗೆ ಹಣವನ್ನ ಕೊಡ್ತಾ ಇದೆ ಅನ್ನೋದು ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನೀವೇ ಹೇಳ್ಬೇಕು. ಯಾಕಂದ್ರೆ ತುಂಬಾ ಜನ ಹೇಳ್ತಾ ಇದ್ದಾರೆ ಈ ಯೋಜನೆಗಳನ್ನೇ ಕ್ಯಾನ್ಸಲ್ ಮಾಡಿ, ಸೊ ಯಾವುದೇ ರೀತಿ ಅವಕಾಶ ಇಲ್ಲ, ಹಾಗೇನೆ ಅವಶ್ಯಕತೆ ಕೂಡ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕೆಲವೊಂದಿಷ್ಟು ಜನ ಮಹಿಳೆಯರು ಹೇಳ್ತಿದ್ದಾರೆ, ಇಲ್ಲ ನಮಗೆ ಖಂಡಿತವಾಗ್ಲೂ ಹಣ ಬೇಕೇ ಬೇಕು, ನಮಗೆ ತುಂಬಾನೇ ಅನುಕೂಲ ಇದೆ ಅಂತ.
ಆದ್ರೆ ಇಲ್ಲಿ ಸಾಕಷ್ಟು ಜನ ಮಹಿಳೆಯರಿಗೆ ಏನಂದ್ರೆ gruhalakshmiyojane ಹಣ ಬರುವಂತದ್ದು ತುಂಬಾನೇ ಉಪಯೋಗ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಸರ್ಕಾರ ಆದ್ರೆ ಯಾವುದೇ ಗ್ಯಾರಂಟಿಗಳನ್ನು ಕೂಡ ಸ್ಟಾಪ್ ಮಾಡಲ್ಲ ಅಂತ ಹೇಳಿ ಒಂದು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಆದ್ರೆ ಇಲ್ಲಿ ಬೇರೆ ಅನುದಾನಕ್ಕೆ ಇಟ್ಟಿರುವಂತಹ ಯೋಜನೆಗಳ ಹಣವನ್ನ ಉಪಯೋಗಿಸಿಕೊಂಡು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಬೇರೆ ಬೇರೆ ಯೋಜನೆಗಳಿಗೆ ಹಣವನ್ನ ಕೊಡುವುದು ಎಷ್ಟರ ಮಟ್ಟಿಗೆ ಸರಿ? ಮುಂದಿನ ದಿನಗಳಲ್ಲಿ ಸೊ ನಮ್ಮ ರಾಜ್ಯಕ್ಕೆ ಸಾಕಷ್ಟು ತೊಂದರೆಗಳಾಗತ್ತೆ, ಅದರಿಂದ ದಿನ ಬೆಲೆ ಕೂಡ ಏರಿಕೆ ಆಗತ್ತೆ. ಹಾಗೇನೆ ಜನರ ಮೇಲೆ ಆ ಬೆಲೆಯನ್ನ ಏರಿಕೆ ಮಾಡಿ ಮತ್ತೆ ಹಣವನ್ನ ಸಂಗ್ರಹ ಮಾಡ್ತಾರೆ ಅಂತ ಸಾಕಷ್ಟು ಜನರು ಕೂಡ ವಿರೋಧವನ್ನ ಮಾಡ್ತಾ ಇದ್ದಾರೆ. ಹಾಗೇನೆ ಪ್ರತಿಪಕ್ಷ ನಾಯಕರು ಕೂಡ ಇದ್ರ ಬಗ್ಗೆ ಸಾಕಷ್ಟು ವಿರೋಧವನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಕಮೆಂಟ್ಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಬಟ್ ಇಲ್ಲಿ ಸರ್ಕಾರ ಹೇಳ್ತಾ ಇಲ್ಲ, ಬಟ್ ಬೇರೆ ಪಕ್ಷದವರು ಕೂಡ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಸರ್ಕಾರ ಇದ್ರ ಬಗ್ಗೆ ಯಾವುದೇ ರೀತಿಯಾಗಿ ಇನ್ನು ಕ್ಲಾರಿಟಿಯನ್ನ ಕೊಟ್ಟಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ನೀವು ನೋಡೋದಾದ್ರೆ ಸೊ gruhalakshmiyojane ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗಿರುವಂತದ್ದು ಖಂಡಿತ ಹೌದು. ಈಗಾಗಲೇ ತುಂಬಾ ಜನ ಮಹಿಳೆಯರಿಗೆ ರಿಲೀಸ್ ಆಗಿದೆ. ಸೊ ದಯವಿಟ್ಟು ಒಮ್ಮೆ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಹಣ ಬಂದೇ ಇಲ್ಲ ಅನ್ನೋರು ಸೊ ಈ ತಿಂಗಳು ನಿಮ್ಗೆ ಹದಿನೈದನೇ ತಾರೀಕು ಒಳಗಡೆನೆ, ಜುಲೈ ಹದಿನೈದನೇ ತಾರೀಕು ಒಳಗಡೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಜಮಾ ಆಗುತ್ತೆ. ಅಂದ್ರೆ ಇಲ್ಲಿ ಡಿ ಬಿ ಟಿ ಮುಖಾಂತರ ಹಣವನ್ನ ಆಲ್ರೆಡಿ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅಂದ್ರೆ ಟ್ರೆಸರಿಯಿಂದ ಡಿ ಬಿ ಟಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇದು ಡಿ ಬಿ ಟಿಯಿಂದ ನಿಮ್ಮ ಖಾತೆಗಳಿಗೆ ಬರುವಂತದಷ್ಟೇ ಬ್ಯಾಲೆನ್ಸ್ ಇರುವಂತದ್ದು. ಆಲ್ರೆಡಿ ಹಣವನ್ನ ಜಮಾ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ಜುಲೈ ಹದಿನೈದನೇ ತಾರೀಕು ಒಳಗಡೆನೆ gruhalakshmiyojane ಹನ್ನೊಂದನೇ ಕಂತಿನ ಹಣ ನಿಮ್ಗೆ ಜಮಾ ಆಗತ್ತೆ. ಅಂದ್ರೆ ನಿಮ್ ಖಾತೆಗೆ ಜಮಾ ಆಗತ್ತೆ. ಅಂದ್ರೆ ಈಗ ಒಂದ್ ಆರ್ ಟೂ ಡೇಸ್ ಅಲ್ಲಿ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಹೇಳ್ಬೇಕು ಅಂದ್ರೆ ಜುಲೈ ಹದಿನೈದನೇ ತಾರೀಕು ಒಳಗಡೆ ನಿಮ್ಗೆ ಸಿಗತ್ತೆ ಅಂತ ಒಂದು ಕ್ಲಾರಿಟಿಯನ್ನ ಕೊಡ್ಬೋದು. ನೆಕ್ಸ್ಟ್ ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳಿದರೆ ಜುಲೈ ಹದಿನೈದನೇ ತಾರೀಕು ನಂತರ ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣವನ್ನು ಕೂಡ ಜಮಾ ಮಾಡ್ತಾರೆ. ಅಂದ್ರೆ ಈ ತಿಂಗಳಲ್ಲಿ ನಿಮ್ಗೆ ನೋಡ್ಬೋದು ಎರಡು ಕಂತಿನ ಹಣ ನಿಮ್ಗೆ ಖಾತೆಗಳಿಗೆ ಜಮಾ ಆಗತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇದನ್ನ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಇಲ್ಲಿ ನಾನೇ ಯಾವುದೇ ರೀತಿ ಸ್ಪಷ್ಟನೆಯನ್ನ ಕೊಡ್ತಾ ಇಲ್ಲ ಅಥವಾ ಬೇರೆ ಯಾರು ಹೇಳ್ತಾ ಇಲ್ಲ, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವಂತದ್ದು ಈ ಮಾಹಿತಿ. ಏನಂತ ಅಂದ್ರೆ ಈ ತಿಂಗಳಲ್ಲಿ ಸತತ ಎರಡು ಕಂತಿನ ಹಣವನ್ನ ನಾವು ಜಮಾ ಮಾಡ್ತೀವಿ. ಈಗಾಗಲೇ ಡಿಲೇ ಆಗಿದೆ, ತುಂಬಾ ಕಡೆಯಲ್ಲಿ ಹೇಳ್ತಾ ಇದ್ದಾರೆ ಆರು ಕಂತಿನ ಹಣ ಪೆಂಡಿಂಗ್ ಇದೆ, ಎಂಟು ಕಂತಿನ ಹಣ ಪೆಂಡಿಂಗ್ ಇದೆ ಅಂತ. ಸೊ ಆ ತರ ಪೆಂಡಿಂಗ್ ಇರೋರು ದಯವಿಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಆಫೀಸ್ಗೆ ಹೋಗಿ ಚೆಕ್ ಮಾಡಿಸಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಬಟ್ ಅವ್ರು ಯಾರು ಕೂಡ ಹೋಗಿ ಚೆಕ್ ಮಾಡಿಸ್ತಾ ಇಲ್ಲ, ಹಾಗೆ ನಮ್ಗೆ ಬಂದಿಲ್ಲ ಅಂತ ಕೂಡ ಒಂದು ರಿಪೋರ್ಟ್ ಅನ್ನ ಕೊಡ್ತಾ ಇಲ್ಲ. ಬಟ್ ಇಲ್ಲಿ ಬಂದಿಲ್ಲ ಅಂತ ಹೇಳಿ ಸಾಕಷ್ಟು ಕಡೆಯಲ್ಲಿ ಚರ್ಚೆಗಳು ಕೂಡ ಉಂಟಾಗ್ತಿದೆ. ದಯವಿಟ್ಟು ನಿಮ್ಗೆ ಏನಾದ್ರು ಆ ತರ ಬಂದಿಲ್ಲ ಅಂದ್ರೆ ಹೋಗಿ ಚೆಕ್ ಮಾಡಿಸಿ. ಇನ್ನೊಂದು, ಗೃಹಲಕ್ಷ್ಮಿ ಯೋಜನೆ ಹಣವೇ ಬರಲ್ಲ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ, ಖಂಡಿತ ಬರತ್ತೆ. ಈಗಾಗಲೇ ಸರ್ಕಾರದ ಕಡೆಯಿಂದ ಟ್ರೆಸರಿಗೆ ಹಾಕಿದಾರೆ ಅಂದ್ರೆ ಡೆಫಿನೆಟ್ಲಿ ಬರುತ್ತೆ ಸ್ನೇಹಿತರೆ ನಿಮಗೆ. ಆದ್ರೆ ನೀವೇನ್ ಮಾಡಬೇಕು ಅಂದ್ರೆ ಈ ಜುಲೈ ಹದಿನೈದನೇ ತಾರೀಕು ತನಕ ವೆಯ್ಟ್ ಮಾಡಿ, ಹನ್ನೊಂದನೇ ಕಂತಿನ ಹಣ ಜಮಾ ಆಗುತ್ತೆ. ಸೊ ಜುಲೈ ಹದಿನೈದನೇ ತಾರೀಕು ನಂತರ ನಿಮಗೆ ಹನ್ನೆರಡನೇ ಕಂತಿನ ಹಣವೂ ಕೂಡ ಜಮಾ ಆಗುತ್ತೆ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಈ ಜುಲೈ ಜುಲೈ ತಿಂಗಳು ಮುಗಿಯೋದ್ರೊಳಗೆ ನಿಮಗೆ ಟೋಟಲ್ ಆಗಿ ನಾಲ್ಕು ಸಾವಿರ ಹಣ ಒಟ್ಟಿಗೆ ಜಮಾ ಆಗತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ಒಂದ್ಸರಿ ಎರಡ್ ಸಾವಿರ ಬಂದ್ರೆ ಇನ್ನೊಂದ್ಸರಿ ಎರಡ್ ಸಾವಿರ ಬರುತ್ತೆ, ಒಟ್ಟಿಗೆ ನಾಲ್ಕು ಸಾವಿರ ಬರಲ್ಲ. ಕೆಲವೊಬ್ಬರಿಗೆ ಬಂದರೂ ಬರ್ಬೋದು. ಇದೊಂದು ಕ್ಲಾರಿಟಿ ಆಗಿರುವಂತ ವಿಚಾರ. ಸೊ ನಿಮ್ಗೆ ಸಾಕಷ್ಟು ಜನರಿಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವೂ ಕೂಡ ಬಂದಿದೆ. ಸೊ ಯಾರ್ಯಾರಿಗೆ ಬಂದಿದೆ ಅಂತ ನಾನು ಈಗ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಅಕಮ ಅಕಸ್ಮಾತ್ ನಿಮ್ಗೆ ಎಸ್ ಎಂ ಎಸ್ ಬಂದಿಲ್ಲ ಅಂದ್ರೆ ಸೊ ನೀವು ನಿಮ್ಮ ಮೊಬೈಲ್ ಬ್ಯಾಲೆನ್ಸ್ನ ಚೆಕ್ ಮಾಡ್ಕೊಳ್ಳಿ. ಅಥವಾ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ನಿಮ್ಮ ಬ್ಯಾಂಕಿನ ಟೋಲ್ ಫ್ರೀ ನಂಬರ್ ಏನಿರುತ್ತೆ ಆ ನಂಬರ್ಗೆ ಮಿಸ್ ಕಾಲ್ ಕೊಟ್ರೆ ಸೊ ಅವರು ನಿಮಗೆ ಇಮಿಡಿಯೇಟ್ಲಿ ಆಗಿ ವಿತಿನ್ ಟೂ ಸೆಕೆಂಡಲ್ಲಿ ನಿಮಗೆ ನಾಲ್ಕು ಟ್ರಾನ್ಸಾಕ್ಷನ್ ಎಸ್ ಎಂ ಎಸ್ ಬರುತ್ತೆ. ಜಮಾ ಆಗಿದೆಯಾ ಇಲ್ಲ ಅನ್ನೋದು ಒಂದು ಕ್ಲಾರಿಟಿ ಕೂಡ ಸಿಗತ್ತೆ. ದಯವಿಟ್ಟು ಹೋಗಿ ನಿಮ್ಮ ಮೊಬೈಲ್ಗಳಲ್ಲಿ ಚೆಕ್ ಮಾಡ್ಕೊಳ್ಳಿ. ಸೊ ಬರ್ದೇ ಇದ್ದರು ಯೋಚನೆ ಮಾಡಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಹಣ ಜಮಾ ಆಗತ್ತೆ. ಈಗಾಗಲೇ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ನಿಮಗೆ ಸಿಕ್ಕಿದೆ, ನೀವು ಚೆಕ್ ಮಾಡ್ಕೋಬಹುದು. gruhalakshmi yojane ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ, ಹಾಗೆ ಉಚಿತ ಬಸ್ ಪ್ರಯಾಣವೂ ಕೂಡ ಕ್ಯಾನ್ಸಲ್ ಆಗಲ್ಲ. ಬಟ್ ಇಲ್ಲಿ ಸರ್ಕಾರದಲ್ಲಿ ಹೇಳುವಂತಹ ರೂಲ್ಸ್ಗಳನ್ನ ನೋಡಿದ್ರೆ ಸೊ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿಯಲ್ಲೂ ಕೂಡ ಬೇರೆ ಬೇರೆಯವರಿಗೆ ಬರೋದು ಸ್ವಲ್ಪ ಡೌಟ್ ಇದೆ. ಯಾರ್ಯಾರಿಗೆ ದಾಖಲಾತಿಗಳಾಗಿರ್ಬೋದು, ಹಾಗೇನೆ ನಿಮ್ಮ ಜಿ ಎಸ್ ಟಿ ಫೈಲ್ ಮಾಡ್ತಾ ಇದ್ದವರು, ಇವ್ರಿಗೆಲ್ಲರಿಗೂ ಕೂಡ ಬರುವುದು ಡೌಟ್ ಇದೆ. ಸೊ ನಿಮಗೆ ಜ ಗೃಹಲಕ್ಷ್ಮಿ ಯೋಜನೆ ಹಣ ಬರುವುದು ಅನುಕೂಲನ ಅನನುಕೂಲನ ಅಂತ ದಯವಿಟ್ಟು ತಿಳಿಸ್ಕೊಡಿ ಸ್ನೇಹಿತರೆ. ಯಾಕಂದ್ರೆ ತುಂಬಾ ಜನ ನಮ್ಗೆ ಇದರಿಂದ ಉಪಯೋಗ ಅಂತಾನೆ ಕಮೆಂಟ್ ಮಾಡ್ತಾರೆ, ಆದ್ರೆ ಸ್ವಲ್ಪ ಜನ ಖಂಡಿತ ಬೇಡ, ಇದರಿಂದ ನಮ್ಮ ರಾಜ್ಯಕ್ಕೆ ಸಾಕಷ್ಟು ತೊಂದರೆಗಳಾಗತ್ತೆ, ಮುಂದಿನ ದಿನಗಳಲ್ಲಿ ನಮ್ಮ ಮೇಲೆ ಈ ಹಣವನ್ನ ವಸೂಲಿ ಮಾಡ್ತಾರೆ ಸರ್ಕಾರ. ಅಂದ್ರೆ ತರಕಾರಿಗಳ ಬೆಲೆ ಏರಿಕೆ ಇರ್ಬೋದು, ಹಾಲಿನ ಬೆಲೆ ಏರಿಕೆ ಇರ್ಬೋದು, ಅಥವಾ ತಗೊಳ್ಳುವಂತಹ ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಬೇರೆ ಬೇರೆ ವಸ್ತುಗಳ ಮೇಲೆ, ಎಲೆಕ್ಟ್ರಾನಿಕ್ ವಸ್ತುಗಳ ಮೇಲೆ ಬೆಲೆಗಳನ್ನ ಏರಿಕೆ ಮಾಡಿ ಸೊ ನಮ್ಮ ಹತ್ರ ಹಣವನ್ನ ಸಂಗ್ರಹ ಮಾಡ್ತಾರೆ. ಈ ಗ್ಯಾರಂಟಿ ಯೋಜನೆಗಳೇ ಬೇಡ, ಈ ಯೋಜನೆಗಳನ್ನು ಕೊಡುವುದು ಸಾಕು, ನಮ್ಮ ಹತ್ರ ಹಣವನ್ನ ಎಕ್ಸ್ಟ್ರಾ ತಗೊಳೋದು ಸಾಕು. ಯಾಕಂದ್ರೆ ತರಕಾರಿಗಳ ಬೆಲೆ ಆಗಿರ್ಬೋದು, ಪೆಟ್ರೋಲ್ ಡೀಸೆಲ್ಗಳ ಬೆಲೆ ದಿನಕ್ಕೆ ಅತಿ ಮುಖ್ಯವಾದದ್ದು. ಸೊ ಇವ್ಯಾವುದನ್ನು ಏರಿಕೆ ಮಾಡಬೇಡಿ, ಯಥಾ ಪ್ರಕಾರವಾಗಿರ್ಲಿ. ಆದ್ರೆ ಸೊ ಈ ಐದು ಗ್ಯಾರಂಟಿಗಳನ್ನು ದಯವಿಟ್ಟು ಸ್ಟಾಪ್ ಮಾಡಿ, ಇದರಿಂದ ಉಪಯೋಗ ಖಂಡಿತ ಇಲ್ಲ. ಅದರಲ್ಲೂ ಕೂಡ gruhalakshmi yojane ಮತ್ತೆ ಉಚಿತ ಬಸ್ ಪ್ರಯಾಣವನ್ನ ದಯವಿಟ್ಟು ನಿಲ್ಲಿಸಿ ಅಂತಾನೆ ಸಾಕಷ್ಟು ಜನ ಇಲ್ಲಿ ರಿಕ್ವೆಸ್ಟ್ ಮಾಡ್ಕೊಂತ ಇರೋದು. ಯಾಕೆ ಅಂದ್ರೆ ಫ್ರೀ ಬಸ್ ಪ್ರಯಾಣದಲ್ಲಿ ಸೀಟ್ ಬಿಟ್ಕೊಡಲ್ಲ, ಹಾಗೆ ಬಸ್ ರಶ್ ಇರುತ್ತೆ, ಮಕ್ಕಳಿಗೆ ಸರಿಯಾದ ಟೈಮಲ್ಲಿ ಹೋಗಕ್ಕಾಗಲ್ಲ ಅಂತ. ಉಚಿತ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಕೊಡೋದ್ರಿಂದ ಸರ್ಕಾರಕ್ಕೆ ಎಷ್ಟೊಂದು ಲಾಸ್ ಆಗತ್ತೆ. ಎಲ್ಲಿ ಹಣವನ್ನ ಕೊಡ್ತಾರೆ? ಬೇರೆ ಬೇರೆ ಯೋಜನೆಗಳಿಗಿಂತ ಇಟ್ಟಿರುವಂತ ಹಣವನ್ನ ಇವರು ಈ ತರ ಖರ್ಚು ಮಾಡ್ತಾ ಇದ್ದಾರೆ. ತದನಂತರ ಮತ್ತೆ ಹಣವನ್ನ ಸಂಗ್ರಹ ಮಾಡಬೇಕು ಅಂದ್ರೆ ಸೊ ನಮ್ಮ ಮೇಲೆ ಬೆಲೆ ಏರಿಕೆಯನ್ನ ತರ್ತಾರೆ. ಅವಾಗ ನಾವು ಮತ್ತೆ ಹಣವನ್ನ ಕೊಡ್ಬೇಕಾಗತ್ತೆ. ಇಲ್ಲಿ ಕೊಡುವಂತದ್ದು ಎರಡು ಪರ್ಸೆಂಟ್ ಆದ್ರೆ ಸೊ ನಮ್ಮ ಹತ್ತಿರ ದೋಚುವಂತದ್ದು ಹತ್ತು ಪರ್ಸೆಂಟ್ ಅಂತ ಹೇಳಿ ಸಾಕಷ್ಟು ಜನ ಇದ್ರ ಬಗ್ಗೆ ಬೇಜಾರವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಇದು ನಿಮಗೆ ಎಷ್ಟು ಅನುಕೂಲ, ಗೃಹಲಕ್ಷ್ಮಿ ಯೋಜನೆಯಿಂದ ಅನುಕೂಲವಾಗಿದೆಯೋ ಇಲ್ಲ ಅನ್ನೋದು ದಯವಿಟ್ಟು ಕಮೆಂಟ್ ಮಾಡಿ. ಸಾಕಷ್ಟು ಜನರಿಗೆ ಉಪಯೋಗ ಇದೆ ಆಗಿದೆ ಅಂತ ನನ್ನ ಅಭಿಪ್ರಾಯ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ಹಾಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಟು ಸಾಧ್ಯವಾದಷ್ಟು ಶೇರ್ ಮಾಡಿ. ಎಲ್ಲರಿಗೂ ಕೂಡ ಹ್ಯಾಪಿ ಸಂಡೇ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.